ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಹಿರಿಯ ನಾಗರಿಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಕಾನೂನು ಪಾಲನೆ ಮಾಡುವಂಥ ಸಾರ್ವಜನಿಕರಿಗೆ ಯಾರಿಗೂ ಆತಂಕ ನಿರ್ಮಾಣ ಆಗಬಾರ್ದು ಮತ್ತು ಒಂದು ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದು, ಅದಕ್ಕಿಂತ ಮುಖ್ಯವಾಗಿ ವೈಲೆಂಟ್ ಅಫೆನ್ಸಸ್ಸಲ್ಲಿ ಇನ್ವಾಲ್ವ್ ಆಗಿರುವಂಥ ಅಕ್ಯೂಸ್ಡ್ ಏನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವ್ರ ಮೇಲೆ ಅಗತ್ಯ ಪ್ರಕರಣಗಳಲ್ಲಿ ರೌಡಿ ಶೀಟನ್ನು ಓಪನ್ ಮಾಡುವಂಥದ್ದು ಮತ್ತು ರೌಡಿ ಶೀಟನ್ನು ಮೇಂಟೈನ್ ಮಾಡುವಂಥದ್ದು, ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಗಡೀಪಾರು ಮಾಡುವಂಥದ್ದು, ಗೂಂಡಾ ಆ್ಯಕ್ಟ್ ಮಾಡುವಂಥದ್ದು ಸೇರಿದಂತೆ ಇತರೆ ಪ್ರಕ್ರಿಯೆಗಳನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈಗ ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ ನಗರ ಸೇರಿದಂತೆ ಸಾಕಷ್ಟು ಕೆಲವು ನಗರಗಳಲ್ಲಿ ರೌಡಿ ಶೀಟರ್ಗಳು ಇನ್ವಾಲ್ವ್ ಆಗಿರುವಂಥ ಅಫೆನ್ಸಸ್ಸು, ಎಲ್ಲಿ ಐದರ್ ರೌಡಿ ಶೀಟರ್ಗಳ ಮೇಲೆ ಕೊಲೆ ಕೊಲೆ ಪ್ರಯತ್ನದ ಪ್ರಕರಣಗಳಾಗಿರುವಂಥದ್ದು ಮತ್ತು ಅದನ್ನು ಮಾಡಿರುವಂಥ ರೌಡಿ ಶೀಟರ್ಗಳು ಮತ್ತು ರೌಡಿ ಶೀಟರ್ಗಳು ಏನಿದ್ದಾರೆ ಅವ್ರುಗಳು ಬೇರೆ ಸಾರ್ವಜನಿಕರ ಮೇಲೆ ಕೆಲವು ಹಲ್ಲೆ ಮಾಡಿರುವಂಥದ್ದು, ಈ ಥರ ದೊಂಬಿ ಮಾಡಿ.